Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಒಬ್ಬರಿಗೆ ಕಮೆಂಟ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ. ಯಾಕಂದರೆ ನಾನು ಲಾಸ್ಟ್ ವಿಡಿಯೋದಲ್ಲಿ ನನ್ನ ವಿಡಿಯೋ ಲಿಂಕ್ನ ಒಬ್ಬರಿಗೆ ಶೇರ್ ಮಾಡಿದ್ದೆ. ಅದರಿಂದ ನನಗೆ ಏನು ಪ್ರಾಬ್ಲಮ್ ಆಯಿತು, ನಮ್ಮ ವಿಡಿಯೋ ಲಿಂಕ್ನ ನಾವು ಬೇರೆಯವ್ರಿಗೆ ಶೇರ್ ಮಾಡೋದ್ರಿಂದ ಪ್ರಾಬ್ಲಮ್ ಆಗುತ್ತೆ ಏನು ಅಂತ ಆಮೇಲೆ ಹೇಳ್ತೀನಿ. ಅದಕ್ಕೂ ಮೊದಲು ಲಾಸ್ಟ್ ವಿಡಿಯೋದಲ್ಲಿ ನನಗೆ ಫಸ್ಟ್ ಕಮೆಂಟ್ ಮಾಡಿದವರು ಇಲ್ಲಿ ತೋರಿಸ್ತಾ ಇದ್ದೀನಿ. ಇವರಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋಗೆ ಯಾರು ಫಸ್ಟು ಕಮೆಂಟ್ ಮಾಡ್ತೀರೋ ಅವರಿಗೆ ನಾನು ನಾಳೆ ವಿಡಿಯೋದಲ್ಲಿ ಇದೇ ರೀತಿ ತೋರಿಸ್ತೀನಿ. ಹಾಗೆ ಆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇವಾಗ ಬನ್ನಿ ನೋಡೋಣ, ನಾವು ಕಮೆಂಟ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತೆ, ಹಾಗೆ ಏನು ಯೂಸ್ ಆಗುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ. ನನಗೇ ಗೊತ್ತಿರಲಿಲ್ಲ, ನಾನು ನನ್ನ ವಿಡಿಯೋ ಲಿಂಕ್ನ ಕೆಲವೊಬ್ಬರಿಗೆ ಶೇರ್ ಮಾಡಿದ್ದೆ. ಮಾಡಿ ಒಂದು ದಿನ ಆದಮೇಲೆ, 2 ದಿನ ಆದಮೇಲೆ ನನಗೆ ಗೊತ್ತಾಗಿರೋದು ಇದರಿಂದನೂ ಪ್ರಾಬ್ಲಮ್ ಆಗುತ್ತಾ ಅಂತ ನನಗೇ ಶಾಕ್ ಆಯಿತು. ಅದಾದಮೇಲೆ ನಾನು ತಿಳ್ಕೊಂಡಿರೋದು ಏನು ಅಂತ ನಾನು ನಿಮಗೆ ತಿಳಿಸ್ತೀನಿ. ಹಾಗೆ ನಿಮಗೂ ಕೂಡ ಈ ಪ್ರಾಬ್ಲಮ್ ಆಗೋದು ಬೇಡ ಅನ್ನೋಕ್ಕೋಸ್ಕರ ನಾನು ಈ ವಿಷಯನ ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲು ಅಂದರೆ ನಾವು ಬೇರೆಯವ್ರಿಗೆ ಕಮೆಂಟ್ ಮಾಡೋಕ್ಕೂ ಮೊದಲು ಹುಷಾರಾಗಿ ಕೇರ್ ಆಗಿರಬೇಕು. ಯಾಕೆ ಅಂದರೆ ನಾವು ನಮ್ಮ ವಿಡಿಯೋ ಲಿಂಕ್ನ ಶೇರ್ ಮಾಡೋದ್ರಿಂದ ಏನಾಗುತ್ತೆ ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ. ಅದಕ್ಕೂ ಮೊದಲು ನಾವು ಕಮೆಂಟ್ ಬಾಕ್ಸಿಗೆ ಬೇರೆಯವ್ರಿಗೆ ಕಮೆಂಟ್ ಮಾಡುವಾಗ ಸರ್ವೆ ಹಾಗೂ ಗಿವ್ ಅವೇ ಮೆಸೇಜ್ನ ಮಾಡೋಗಿಲ್ಲ. ಆ ರೀತಿ ಮಾಡಿದ್ರೆ ನಮ್ಮ ಮೆಸೇಜ್ ಸ್ಪಾಮ್ ಆಗುತ್ತೆ. ಹಾಗೆ ಪ್ರಮೋಷನ್ ಲಿಂಕು ಹಾಗೆ ಆ್ಯಪ್ ಲಿಂಕ್ನ ನಾವು ಬೇರೆಯವ್ರಿಗೆ ಶೇರ್ ಮಾಡೋ ಥರ ಇಲ್ಲ. ಯಾವ ಥರ ಅಂದರೆ ನಮಗೆ ಒಂದು ಆ್ಯಪಿಂದ ಇಲ್ಲ ಒಂದು ಲಿಂಕ್ ಶೇರ್ ಮಾಡೋದ್ರಿಂದ ನಮಗೆ ಅರ್ನಿಂಗ್ ಸಿಗ್ತಾ ಇದ್ದರೆ ಆ ರೀತಿ ನಾವು ಬೇರೆಯವ್ರಿಗೆ ಕಮೆಂಟ್ನ ಲಿಂಕ್ನ ಶೇರ್ ಮಾಡೋ ಹಾಗೆ ಇಲ್ಲ. ಅದೇ ರೀತಿ ನಮ್ಮ ವಿಡಿಯೋ ಲಿಂಕನ್ನು ಕೂಡ ಬೇರೆಯವ್ರಿಗೆ ಶೇರ್ ಮಾಡೋ ಥರ ಇಲ್ಲ. ಶೇರ್ ಮಾಡಿದರೆ ಏನು ಪ್ರಾಬ್ಲಮ್ ಆಮೇಲೆ ಹೇಳ್ತೀನಿ. ಹಾಗೆ ಮೂವಿ ಲಿಂಕ್ ಆಗಲಿ, ಇಲ್ಲ TV show ಆಗಲಿ, ಸೀರಿಯಲ್ ಆಗಲಿ, ಯಾವುದೇ ಒಂದು ವೀಡಿಯೋನ ನಮ್ಮ ಚಾನಲ್ಗೆ ನಾವು ಹಾಕ್ಕೊಳ್ಳೋ ಥರ ಇಲ್ಲ. ಯಾಕಂದರೆ ಅವರು ದುಡ್ಡು ಕೊಟ್ಟು ಅವರು ಅದನ್ನು ಪರ್ಚೇಸ್ ಮಾಡಿರ್ತಾರಲ್ಲ, ಅದರಿಂದ ನಾವು ಅರ್ನಿಂಗ್ ಮಾಡ್ಕೊಳ್ಳೋಕೆ ಹೋದರೆ ಅವರು ನಮಗೆ ನಮ್ಮ ಚಾನಲ್ಗೆ ಎಫೆಕ್ಟ್ ಆಗುತ್ತೆ, ಹಾಗೆ ಸ್ಪಾಮ್ ಆಗಿ ಕನ್ವರ್ಟ್ ಆಗುತ್ತೆ. ನಾವು ಬೇರೆಯವ್ರಿಗೆ ಮೆಸೇಜ್ ಮಾಡೋದ್ರಿಂದ ಅದು ಆಟೋಮೆಟಿಕ್ಕಾಗಿ ಡಿಲೀಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಈ ರೀತಿ ಮಾಡೋದ್ರಿಂದ ನಮ್ಮ ಚಾನಲ್ ಕೂಡ ಗ್ರೋ ಆಗಲ್ಲ, ಒಂದು ವ್ಯೂಸ್ ಬರ್ತಾ ಇರೋ ಚಾನಲು ಕೂಡ ಡೌನ್ ಆಗ್ತಾ ಹೋಗುತ್ತಂತೆ. ನನಗೂ ಕೂಡ ಗೊತ್ತಿರಲಿಲ್ಲ. ಇನ್ನೊಂದು ಅಂದರೆ ಇದರಲ್ಲಿ ಬೇರೆಯವರ ವೀಡಿಯೋಸ್ಗೆ ನಾವು ಒಂದು ಲಿಂಕ್ ಆಗಲಿ, ಆ್ಯಪ್ ಆಗಲಿ, ಇಲ್ಲ ಯಾರೋ ಒಂದು ಮೆಸೇಜ್ ಹಾಕಿರ್ತಾರೆ, ಲಿಂಕನ್ನ ಕಳಿಸಿರ್ತಾರೆ, ಅದನ್ನು ಸಡನ್ನಾಗಿ ಓಪನ್ ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ಹ್ಯಾಕ್ ಆಗೋ ಚಾನ್ಸಸ್ ಕೂಡ ಇರುತ್ತಂತೆ.
ಬೇರೆಯವರು ಸಾಫ್ಟ್ವೇರ್ ಲಿಂಕ್ನ ಏನಾದರೂ ನಮಗೆ ಕಳಿಸಿದರೆ ಅದನ್ನು ಓಪನ್ ಮಾಡಿದ್ರೆ ನಮ್ಮ ಚಾನಲ್ ಹ್ಯಾಕ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಹಾಗೆ ಇದು ಇಂಪಾರ್ಟೆಂಟು. ಇವಾಗ ಸದ್ಯದಲ್ಲಿ ಎಲ್ಲರೂ ಮಾಡ್ತಾ ಇರೋ ತಪ್ಪು, ಹಾಗೆ ನಾನು ಕೂಡ ಈ ತಪ್ಪನ್ನ ಮಾಡಿದ್ದೆ. ಏನಪ್ಪ ಅಂದರೆ, ನಮ್ಮ ವಿಡಿಯೋ ಲಿಂಕನ್ನು, ನಮ್ಮ ಚಾನಲಲ್ಲಿ ಹಾಕಿರೋ ವಿಡಿಯೋ ಲಿಂಕನ್ನು ಬೇರೆಯವರು ಒಂದು ಪಾಪ್ಯುಲರ್ ಚಾನಲ್ ಅವರು ಹಾಕಿರೋ ವಿಡಿಯೋಗೆ ಹೋಗಿ ಕಮೆಂಟಲ್ಲಿ ಕಾಪಿ ಪೇಸ್ಟ್ ಮಾಡೋದು. ಇದರಿಂದ ನಮಗೆ ವ್ಯೂಸ್ ಬರುತ್ತೆ ಅಂತ ನಾವು ತಿಳ್ಕೊತೀವಿ, ಹಾಗೆ ನಮ್ಮ ವೀಡಿಯೋಸ್ ಕೂಡ ನೋಡಲಿ ಅಂತ ನಾವು ಈ ರೀತಿ ಮಾಡ್ತೀವಿ. ತುಂಬ ಜನ ಈ ರೀತಿ ಆಗ್ತಾಯಿದ್ದೀರಾ, ಇದನ್ನು ಮಾಡಬೇಡಿ ಅಂತ ನಾನು ಹೇಳ್ತೀನಿ. ಇದನ್ನು ಮಾಡಿದ್ರೆ ನಮಗೆ ಏನಪ್ಪ ಅಂದರೆ ವ್ಯೂಸ್ ಡೌನ್ ಆಗ್ತಾ ಹೋಗುತ್ತಂತೆ ಒಂದು. ಇದೇ ಜಾಸ್ತಿ ರಿಪೀಟ್ ಆದರೆ ನಮ್ಮ ಚಾನಲ್ ಕೂಡ ಆಟೋಮೆಟಿಕ್ಕಾಗಿ ಡಿಲೀಟ್ ಆಗುತ್ತಂತೆ. ಆಲ್ರೆಡಿ ನಾನು ಒಂದು ಚಾನಲ್ನ ಕಳ್ಕೊಂಡಿದ್ದೀನಿ. ನಾನು ಒಂದು ಚಾನಲ್ನ ಯಾಕೆ ಕಳ್ಕೊಂಡಿದ್ದೀನಿ ಅಂದರೆ, ನಾನು ಬಿಗ್ ಬಾಸ್ ವೀಡಿಯೋಸ್ನ ಜಾಸ್ತಿ ಹಾಕಿದ್ದೆ. ಅದ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ, ರೂಲ್ಸ್ ಎಲ್ಲ ಜಾಸ್ತಿ ಗೊತ್ತಿರಲಿಲ್ಲ. ಬಿಗ್ ಬಾಸ್ ವೀಡಿಯೋ ಶಾರ್ಟ್ಗಳನ್ನ ತುಂಬ ಅಪ್ಲೋಡ್ ಮಾಡ್ತಾ ಮಾಡ್ತಾ ನನಗೆ ಕಾಪಿರೈಟ್ ಬಂದಿತ್ತು, ನಾನು ಅಬ್ಸರ್ವ್ ಮಾಡ್ಕೊಂಡಿಲ್ಲ. ಮೇಲ್ ಕೂಡ ಬಂದಿತ್ತು, ನಾನು ಚೆಕ್ ಮಾಡ್ಕೊಂಡಿಲ್ಲ. ಅದರಿಂದ ನನ್ನ ಚಾನಲ್ನ ನಾನು ಕಳ್ಕೊಂಡಿದ್ದೀನಿ. ಇವಾಗ ಸೆಕೆಂಡ್ ಚಾನಲ್ಗೆ ಈ ತಪ್ಪನ್ನು ಮಾಡಿದ್ದೀನಿ. ಬೇರೆಯವರ ವೀಡಿಯೋಗೆ ನನ್ನ ವೀಡಿಯೋ ಲಿಂಕನ್ನು ಕಾಪಿ ಮಾಡಿಬಿಟ್ಟು ಅದಕ್ಕೆ ಹಾಕಿದ್ದೀನಿ. ನೆಕ್ಸ್ಟ್ ಏನಾಗುತ್ತೋ ಗೊತ್ತಿಲ್ಲ. ನಾನು ಮಾಡಿರೋ ತಪ್ಪು ನೀವು ಯಾರೂ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ನಾವು ಬೇರೆಯವ್ರಿಗೆ ಲಿಂಕ್ ಕಳಿಸೋದ್ರಿಂದ ಅದು ಪದೇ ಪದೇ ರಿಪೀಟ್ ಆಗೋದ್ರಿಂದ ನಮ್ಮ ಚಾನಲ್ ಡಿಲೀಟ್ ಆಗೋ ಚಾನ್ಸಸ್ ಇರುತ್ತೆ. ಇದಕ್ಕೆ ಆಪ್ಷನ್ನೇ ಇಲ್ವಂತೆ, ಡಿಲೀಟ್ ಆದರೆ ಮುಗೀತು ಕತೆ. ನೆಕ್ಸ್ಟು ಹೊಸ ಚಾನಲ್ ಅಂತ ಹೋಗಬೇಕು ಅಷ್ಟೇ. ಹಾಗೆ ನಾವು ಮೆಸೇಜ್ ಮಾಡಿದರೆ ಒಳ್ಳೆ ರೀತಿಯಲ್ಲೇ ಮಾಡಬೇಕು. ಮತ್ತು ನನ್ನ ಚಾನಲ್ಗೆ ಬನ್ನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ರೀತಿ ಜಾಸ್ತಿ ನಾನು ನಿಮ್ಮ ಚಾನಲ್ಗೆ ಬಂದಿದ್ದೀನಿ, ನೀವು ನಮ್ಮ ಚಾನಲ್ಗೆ ಬನ್ನಿ, ಈ ರೀತಿ ಜಾಸ್ತಿ ಯೂಸ್ ಮಾಡೋದ್ರಿಂದನೂ ಕೂಡ ನಮ್ಮ ಚಾನಲ್ ಗ್ರೋ ಆಗಲ್ವಂತೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಅಂದರೆ, ಇವಾಗ ಕೆಲವೊಬ್ಬರು ದುಡ್ಡು ಕೊಟ್ಬಿಟ್ಟು 4000 ವಾಚ್ ಅವರ್ ಟೈಮ್ನ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ನೋಡ್ತಾ ಇದ್ದೀರಾ. ಹಾಗೆ ಈ ಥರ ಮಾಡ್ಬೋದಲ್ಲ, ಆಮೇಲೆ ನಾವು ಚಾನಲ್ನ ಗ್ರೋ ಮಾಡ್ಕೋಬೋದು ಅಂದ್ಕೋತಾ ಇರ್ತೀರಲ್ಲ, ಅದು ಸೇಫ್ ಆಗಿರುತ್ತೆ ಅಲ್ಲ ಅಂತಾರೆ. ಬಟ್ ಇದರಿಂದ ನಮಗೆ ಆಗೋ ಪ್ರಾಬ್ಲಮ್ ಏನು ಅಂದರೆ, ಅವರೇನೋ ದುಡ್ಡು ತೊಗೊಂಡ್ಬಿಟ್ಟು 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡಿಕೊಡ್ತಾರೆ, ಹಾಗೆ 1000 ಸಬ್ಸ್ಕ್ರೈಬ್ ಕೂಡ ಕಂಪ್ಲೀಟ್ ಮಾಡಿಕೊಡ್ತಾರೆ. ಆದರೆ ಅವರು ಯಾವುದೋ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ವಿಡಿಯೋನ ತೊಗೊಂಡು ನಿಮಗೆ ವ್ಯೂಸ್ ಜಾಸ್ತಿ ಮಾಡಿಕೊಡ್ತಾರೆ. ಆವಾಗ ಯೂಟ್ಯೂಬ್ ಅವರು ನೋಡಿದಾಗ ಒಂದೇ ವಿಡಿಯೋದಿಂದ ನಮಗೆ 4000 ವಾಚ್ ಅವರ್ ಟೈಮ್ ಬರೋಕ್ಕೆ ಸಾಧ್ಯನಾ, ಇದು ಇದರಲ್ಲಿ ಏನೋ ಏನೋ ಇದಾಗಿದೆ, ಸುಮ್ಮನೆ ಇದು ಸುಮ್ಮನೆ ಏನೋ ಏನಂತಾರೆ ಅದಕ್ಕೆ, ಸುಮ್ಮನೆ ದುಡ್ಡು ಕೊಟ್ಟು ಮಾಡಿಸಿರ್ತಾರೆ ಅಂತ ಅವ್ರಿಗೆ ಡೌಟ್ ಬರೋ ಚಾನ್ಸಸ್ ಇರುತ್ತೆ. ಅವ್ರಿಗೆ ಒಂದು ಸರಿ ಡೌಟ್ ಬಂದರೆ ನಮ್ಮ ಚಾನಲ್ ಹೇಗೆ ಇರೋದು ಹಾಗೆ ಡೌನಿಗೆ ಹೋಗ್ಬಿಡುತ್ತೆ. ಅದಕ್ಕೇ ದುಡ್ಡು ಕೊಟ್ಬಿಟ್ಟು ಯಾರೂ ಯೂಟ್ಯೂಬಲ್ಲಿ ವ್ಯೂಸ್ ಮಾಡ್ಕೋಬೇಡಿ. ಅಕಸ್ಮಾತಾಗಿ ಏನು ಪ್ರಾಬ್ಲಮ್ ಇಲ್ಲದೇ ನೀವು 4000 ವಾಚ್ ಅವರ್ ಟೈಮ್ ಕಂಪ್ಲೀಟ್ ಮಾಡಿಕೊಂಡ್ರೂ ನೆಕ್ಸ್ಟು ನಿಮ್ಮ ವೀಡಿಯೋಸು ಗ್ರೋ ಆಗೋಕ್ಕೆ ಪ್ರಾಬ್ಲಮ್ ಆಗುತ್ತೆ. ಅದೊಂದೇ ವೀಡಿಯೋ ರನ್ ಆಗಿರುತ್ತೆ, ಬೇರೆ ವೀಡಿಯೋ ಎಲ್ಲ ರೀಚ್ ಆಗೋದು ತುಂಬ ಕಡಿಮೆ ಆಗಿರುತ್ತೆ. ನಾವು ಅನ್ಕೋತೀವಿ ಒಂದು ಸರಿ 4000 ವಾಚ್ ಅವರ್ ಟೈಮ್ ಕಂಪ್ಲೀಟ್ ಆದರೆ ಸಾಕು, ಆಮೇಲೆ ನಾನು ಮುಂದೆ ನಡ್ಸ್ಕೊಂಡು ಹೋಗ್ತೀನಿ ಅಂತೀವಿ. ಸಾಧ್ಯನೇ ಇಲ್ಲ. ಅದು ನಮ್ಮ ಪ್ರಯತ್ನದಿಂದನೇ ಆದರೆ ನಮಗೆ ಒಂದು ಯೂಸ್ಫುಲ್ಲು. ಸುಮ್ಮನೆ ದುಡ್ಡು ಕೊಟ್ಟು ಮಾಡಿದ್ರೆ ನಮ್ಮ ದುಡ್ಡು ಕೂಡ ವೇಸ್ಟು, ಚಾನಲ್ ಕೂಡ ಗ್ರೋ ಆಗಲ್ಲ. ಅವರಿಗೆ ಒಂದು ಸರಿ ಡೌಟ್ ಬಂದರೆ ನೀವು ಮೊನಿಟೈಸೇಷನ್ ಆಗೋದೂ ಸಾಧ್ಯ ಇಲ್ಲ, ತುಂಬ ಕಷ್ಟ. ಆದ್ರೂ ಕೂಡ ನೀವು ಅರ್ನ್ ಮಾಡೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ, ಯೂಸ್ಫುಲ್ ಅನ್ನಿಸಿದ್ರೆ, ಯಾರೆಲ್ಲ ಲಿಂಕ್ನ ಶೇರ್ ಮಾಡ್ಕೋತಾ ಇದ್ದೀರಾ ಪ್ಲೀಸ್ ಲಿಂಕ್ನ ಶೇರ್ ಮಾಡೋಕ್ಕೆ ಹೋಗಬೇಡಿ. ಇಷ್ಟು ದಿನ ನಾನು ಲಿಂಕ್ನ ಶೇರ್ ಮಾಡಿದ್ದೀನಿ, ಏನು ಮಾಡೋದು ಅನ್ನೋರಿಗೆ, ನೀವು ಯಾರಿಗೆ ಲಿಂಕ್ನ ಶೇರ್ ಮಾಡಿದ್ದೀರಾ ಆದಷ್ಟು ನೋಡಿ ಡಿಲೀಟ್ ಮಾಡ್ಕೊಳ್ಳಿ. ಹಾಗೆ ನನಗೆ ಈ ವಿಷಯ ಫಸ್ಟ್ ಹೇಳಿದವರು ಅದು ನ್ಯಾಚುರಲ್ ಏನೋ ಏನೋ ಇದೆ ಅವ್ರದ್ದು ಚಾನಲ್ ಹೆಸರು, ಅವರೇನಾದರೂ ಈ ವಿಡಿಯೋ ನೋಡಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಹಾಕಿ. ನಿಮಗೆ thank you so much. ನೀವು ಕಮೆಂಟ್ ಹಾಕಿದ ಮೇಲೆ ನಾನು ನಿಮ್ಮ ಚಾನಲ್ನ ಬೇಕಾದರೆ ಪಿನ್ ಮಾಡ್ತೀನಿ. ನಿಮ್ಮಿಂದ ತುಂಬ ಹೆಲ್ಪ್ ಆಯಿತು. ಈ ರೀತಿ ಒಬ್ರಿಗೆ ಯೂಸ್ ಆಗೋವಂಥದ್ದನ್ನ ಶೇರ್ ಮಾಡಿಕೊಂಡ್ರೆ ಬೇರೆಯವ್ರಿಗೂ ಕೂಡ ಯೂಸ್ ಆಗುತ್ತೆ ಅನ್ನೋಕ್ಕೋಸ್ಕರ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಆದಷ್ಟು ಅದೇ ಹೇಳ್ತೀನಲ್ಲ, ಲಿಂಕ್ನ ಶೇರ್ ಮಾಡೋಕ್ಕೆ ಹೋಗಬೇಡಿ. ನಾನು ಕೂಡ ತಪ್ಪು ಮಾಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಆಲ್ಮೋಸ್ಟ್ ನಾನು ಹುಡುಕಿ ಎಲ್ಲ ಡಿಲೀಟ್ ಮಾಡಿದ್ದೀನಿ, ನೀವು ಕೂಡ ಹುಡುಕಿ ಡಿಲೀಟ್ ಮಾಡಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ thank you so much. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋಗೆ ಯಾರು ಫಸ್ಟು ಕಮೆಂಟ್ ಮಾಡ್ತೀರಾ ನಾಳೆನೇ ವಿಡಿಯೋದಲ್ಲಿ ನಾನು ನಿಮಗೆ ಅವರ ಚಾನಲ್ನ ಮೇಲ್ಗಡೆ ತೋರಿಸ್ಬಿಟ್ಟು ಅವರ ಚಾನಲ್ನ ಪಿನ್ ಮಾಡ್ತೀನಿ. ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು ಬೇಗ ಬೆಳೀರಿ ಅಂತ ಹೇಳ್ತೀನಿ. ಹಾಗೆ ಇನ್ನೊಂದು ಇವಾಗ ಹೈಪ್ ಅಂತ ಒಂದು ಆಪ್ಷನ್ ಬಂದಿದೆ ಯೂಟ್ಯೂಬಲ್ಲಿ. ಇದು ಮಾಡೋದ್ರಿಂದ ನಾವು ಹೈಪ್ ಕೊಡೋದ್ರಿಂದ ನಿಮ್ಮ ಯಾವ ಯೂಟ್ಯೂಬರ್ ನಿಮಗೆ ತುಂಬ ಇಷ್ಟ ಆಗ್ತಾರೋ ಅವರು ಗ್ರೋ ಆಗ್ತಾರೆ. ಹಾಗೆ ನಾವು ಹೈಪ್ ಕೊಡೋದ್ರಿಂದ ನಮ್ಮ ವೀಡಿಯೋಸ್ ಕೂಡ ಹೀಗೆ ಏನೋದು ವೈರಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತಂತೆ. ನೀವು ಕೂಡ ಹೈಪ್ ಕೊಡಿ ಎಲ್ಲರಿಗೂ, ನಿಮಗೂ ಕೂಡ ಹೈಪ್ ಆಪ್ಷನ್ ಬೇಗ ಬರಲಿ ಅಂತ ಹೇಳ್ತೀನಿ. ಕಮೆಂಟ್ ಬಾಕ್ಸ್ ಪಕ್ಕದಲ್ಲಿ ಹೈಪ್ ಅಂತ ಇರುತ್ತೆ, ನನ್ನ ಈ ವಿಡಿಯೋದಲ್ಲಿ ಕಾಣಿಸ್ತಾ ಇದ್ದರೆ ಪ್ಲೀಸ್ ಹೈಪ್ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.